ಯಾರೋ ಹೇಳ್ತಾರೆ Hallikar ವಾಡಿ ಯಾರು ಕೊಟ್ಟಿದ್ದ, ನಾನು ಬೋರ್ಡ್ ಹಾಕೊಂಡಿದ್ದಲ್ಲ, ಜನಗಳು ಕೊಟ್ಟಿರೋದು ಅಭಿಮಾನದಿಂದ. ಅದಕ್ಕೆ ನಾನು ಸಾಯೋವರೆಗೂ ಅದಕ್ಕೆ ಏನ್ ಮಾಡ್ಬೇಕು ನಾನು ಮಾಡ್ತೀನಿ. ನಾನು ಏನಕ್ಕ ಅಲ್ಲಿ ಅಂತಂದ್ರೆ ಕೆಲವೊಂದು ಏನೇನೋ ಸೊಳ್ಳಿಗಳು ಗೊಯ್ಗುಟ್ಟಿರೋದ್ರಕ್ಕ, ಅರ್ಥ ಆಯ್ತಲ್ಲ? ಅದಕ್ಕ ಬಿಡದಿಯಿಂದ ಮೈಸೂರ್ವರೆಗೂ ಏನು ನಾನು ಏನಾನ ಸಂಪಾದನೆ ಮಾಡಿದ್ದೀನಿ ಅಂತಂದ್ರೆ ನನ್ನ ಕಣ್ಣಾಗ ನೋಡಬೇಕು ಅನ್ನೋದಕ್ಕೋಸ್ಕರ 24 ಆಗಲಿ 25 ಆಗಲಿ ಬರ್ತೀನಿ ಬಹುಶಃ
ಸರಿ, ಯಾವುದು ಅಂತ ಹೇಳೋಣ.
ಮಂಡ್ಯ. ಎಲ್ಲ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇನೆ, ದಯವಿಟ್ಟು ಕಿಲಾರು ಬೇರೆ ಓರಿಗಳನ್ನ ಮಾಡೋ ಬದಲು ನಮ್ಮ Hallikar ನೇ ಉಳಿಸ್ಬೇಕು. ಅಭಿಮಾನ ಅನ್ನೋದಿದ್ರೆ Hallikar ಮೇಲೇನೆ ತೋರಿಸ್ಬೇಕು, ಹಳ್ಳಿ ಕಾರೇ ಕಟ್ಟಬೇಕು, ಹಳ್ಳಿ ಕಾರ್ನೇ ಬೆಂಗಳೂರು ರೇಸಾಕ್ ಬಿಡೋದು. ಗೂಳಿಗಳು ಹೋದ್ಸಲಿ ಮಾಡಿದ್ಕ ಕೆಲವರೆಲ್ಲ ಆಕ್ಷೇಪಣೆ ಮಾಡವ್ರೆ. ಅದು ಅವತ್ತು ತಂದ್ಬಿಟ್ಟಿದ್ರು, ಅವತ್ತು ಗೌರವ ಕೊಟ್ಟು ಮಾಡಿದ್ದೀನಿ, ಗೂಳಿ race ಇಲ್ಲ. ಇವತ್ತು ಊರೂರ್ಕ ಎಲ್ಲ ಮಾಡ್ತಾವ್ರೆ, ಸಂತೋಷ. ಯಾವ race ಮಾಡ್ರು 101 ರೂಪಾಯಿ. 101 ರೂಪಾಯಿ ಏನಂತಂದ್ರೆ ಅಲ್ಲಿ ಬರೋ ಬಸಪ್ಪನ್ಗ ಸಪ್ಳಮ್ಮನ್ಕೆ ಸೇರ್ಬೇಕು. ಅದನ್ನು ನಾನು ಮುಟ್ಟಲ್ಲ, ಎಲ್ಲಡಿಕೆನಾಗ ಇಕ್ಕೊಡ್ರಿ. ಯಾರೋ ಕೆಲವರೆಲ್ಲ ಹೇಳೋರಲ್ಲ, ಮೂಟಿಗಳಲ್ಲಿ ಕಳ್ಸಿರೋರು ಯಾರೋ, ನನ್ನ ಅಕೌಂಟ್ಗಳು ಕಳ್ಸಿರೋರು ಯಾರೋ ಅಲ್ಲಪ್ಪ. ಸೊಳ್ಳೆಗೂ ಹೋಲ್ಸ್ಬಾರ್ದು, ಯಾಕಂದ್ರೆ ಸೊಳ್ಳೆಗೆ 7 ದಿನ ಬದುಕು ಅಧಿಕಾರ ಭಗವಂತನ ಕೊಟ್ಟವನೆ, ಅವ್ರು ಅದಕ್ಕೂ ಅರ್ಹರಲ್ಲ. ಒಂದ್ ಮನೆ ಶುದ್ಧೀಕರಣೆ ಮಾಡ್ಬೇಕಾದ್ರೆ ಗಂಜಲ ತಾನೇ ಯೂಸ್ ಮಾಡೋದು. ಅದಕ್ಕ ಕೈಯಲ್ಲಿ ಜಗೇಶಣ್ಣ ಹೇಳ್ತಾರಲ್ಲ, ಕಿಸಿಯಕ್ ಆಗದಿರ ಇರೋನು ಅಂತ ಅಲ್ವಾ? ಕಾರ್ಯರೂಪದಲ್ಲಿ ತೋರ್ಸ್ಬೇಕು ನಾವು. ಅದ್ರಕ ಎಲ್ರಿಗೂ ಗೊತ್ತು, ಇಲ್ಲಿ ಏನಾದ್ರೂ ಮನಸ್ಸಲ್ಲಿ ಕೂಡ ಕೆಟ್ಟದ್ದು ಬಯಸಿದ್ರೆ ಸರ್ವ ನಾಶನ. ಇದು ನಾನು ಸೊಳ್ಳೆಕ್ಕೂ ಹೋಲ್ಸಲ್ಲ, ಆ ಕ್ರಿಯೇಟಿವ್ಗಳ್ಕ ಕ್ರಿಯೇಷನ್ ಏನ್ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ.
ಕಿಮಿ ಕೀಟಗಳು, ಕಿಮಿ ಕೀಟ.
ಅದಕ್ಕೂ ಇಲ್ಲಪ್ಪ, ಅವಕನಾರಷ್ಟು ಗೌರವ ಐತೆ ಅದಕ್ಕೂ. Hallikar race, Hallikar ಉಳಿಸಿ, Hallikar ಬೆಳೆಸಿ, ಜೈ Hallikar ಅಲ್ವಾ? ಇದೇ ಮಾಡ್ಬೇಕು. ಇವಾಗ ಮಾರ್ಚ್ ನಿಂಕ ಫುಲ್ ಬ್ಯುಸಿ ಇರ್ತೀವಿ ನಾವು race ಇದ್ರಲ್ಲಿ. ಅದರಲ್ಲಿ ನಾವು ಹೋಗೋಕ್ಕಾಗಲ್ಲ ಎಲ್ಲಿನೂ, ಎಲ್ಲಿ ಇಲ್ಲ. ಮಾರ್ಚಲ್ಲಿ ಡೇಟು ನಾನು ಹೊರಗಡೆ ಹೋಗೋದು ಮಾರ್ಚಲ್ಲಿ. ದಯವಿಟ್ಟು ಯಾವುದೇ ಊರುಗಳವ್ರು ಇರ್ಬೋದು, ಮಾರ್ಚಲ್ಲಿ ನಾನು ಎಲ್ಲಿ ಬರಲ್ಲ. ಏನಿದ್ರು ಈ ತಿಂಗಳೇ 28, 29 ಲಾಸ್ಟ್ ಏನಿದ್ರು ಓಡಾಟ ಹೊರಗಿಂದು. ಅದ್ರಕ್ಕೆ 17, 23ವರೆಗೂ ಕೆಲವೊಂದು ಡೇಟ್ಗಳು ಕೊಟ್ಟಿದ್ದೀನಿ. 24 ಆಗಲಿ 25 ಆಗಲಿ ಬರ್ತೀನಿ ಬಹುಶಃ
ಸರಿ, ಯಾವುದು ಅಂತ ಹೇಳೋಣ.
ಮಂಡ್ಯ.
ಮಂಡ್ಯ 24, 25.
ಮಂಡ್ಯ ಫೆಬ್ರವರಿ 20 ಅವತ್ತು ಅಷ್ಟೇನೇನೆ. ನಾನು ಏನಕ್ಕ ಅಲ್ಲಿ ಅಂತಂದರೆ ಕೆಲವೊಂದು ಏನೇನೋ ಸೊಳ್ಳಿಗಳು ಗೊಯ್ಗುಟ್ಟಿರೋದ್ರಕ್ಕ, ಅರ್ಥ ಆಯ್ತಲ್ಲ? ಅದಕ್ಕ ಬಿಡದಿಯಿಂದ ಮೈಸೂರ್ವರೆಗೂ ಏನು ನಾನು ಏನಾನ ಸಂಪಾದನೆ ಮಾಡಿದ್ದೀನಿ ಅಂತಂದರೆ ನನ್ನ ಕಣ್ಣಾಗ ನೋಡಬೇಕು ಅನ್ನೋದಕ್ಕೋಸ್ಕರ ಜಾಗ ಅನೌನ್ಸ್ಮೆಂಟ್ ಬೇರೆ ಅಂದರೆ ಚಾನಲ್ಗಳಲ್ಲಿ ನಾನು ಹೇಳ್ತೀನಿ, ಮೇಯ್ನ್ ಚಾನಲ್ಗಳವ್ರು ಬರ್ತಾರೆ. ರೇಸಲ್ಲಿ ಕರುಗಳ race ಬೇಕಾ ಬೇಡ ಅಂತ, ಯಾಕಂದರೆ ದೊಡ್ಡ ಎತ್ತು ಕಮ್ಮಿ ಆಗವೆ.
ಹೋದ ನವೆಂಬರ್ಕ race ಮಾಡಬೇಕಾಗಿತ್ತು. ಅದ್ರಕ ದೊಡ್ಡ ಎತ್ತು ಪ್ರೋತ್ಸಾಹ ಮಾಡಿದ್ರೇನೆ ನಮ್ಕ ಎತ್ತುಗಳು ಉಳಿಯೋದು ಅಲ್ವಾ? ಆಮೇಲೆ ಎಲ್ಲ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇನೆ, ದಯವಿಟ್ಟು ಕಿಲಾರು ಬೇರೆ ಓರಿಗಳನ್ನ ಮಾಡೋ ಬದಲು ನಮ್ಮ Hallikarನೇ ಉಳಿಸ್ಬೇಕು. ಈ ವರ್ಷನೂ ಅಷ್ಟೇ ನಾನು ಇರೋವರೆಗೂ ಮಾಡೋದು ಶುದ್ಧ Hallikar ತಳಿ race ಹೇಳ್ತಾ ಇದ್ದೀನಿ ನೋಡ್ರಿ. ಹಾಕೊಂಬಂದು ಅಣ್ಣ ನಿನ್ ಮೇಲೆ ಅಭಿಮಾನಕ್ಕೆ ಹಾಕೊಂಬಂದೆ ಅಣ್ಣ, ಅಷ್ಟು ಲಕ್ಷ ಕೊಟ್ಟು ತಕೊಂಬಂದು ನಿನ್ಗೆ ಅಭಿಮಾನ ಅನ್ನೋದಿದ್ರೆ Hallikar ಮೇಲೇನೆ ತೋರ್ಸ್ಬೇಕು, Hallikarೇ ಕಟ್ಬೇಕು, Hallikarನೇ ಬೆಂಗಳೂರು ರೇಸಾಗಿ ಬಿಡೋದು. ಗೂಳಿಗಳು ಹೋದ್ಸಲಿ ಮಾಡಿದ್ಕ ಕೆಲವರೆಲ್ಲ ಆಕ್ಷೇಪಣೆ ಮಾಡವ್ರೆ. ಅದು ಅವತ್ತು ತಂದ್ಬಿಟ್ಟಿದ್ರು, ಅವತ್ತು ಗೌರವ ಕೊಟ್ಟು ಮಾಡಿದ್ದೀನಿ. ಗೂಳಿ race ಇಲ್ಲ, ಕ್ಲಿಯರ್ ಆಗೈತೆ. ಇದ್ರನ್ನ ಹಾಕೊಂಬೋದು ನೀವು ಯಾರನ್ನ ಚಾನಲ್ಗಳವರು. ಗೂಳಿ ಇಲ್ಲ, Hallikar ಕಸಿ, Hallikar ಎಣ್ಣೆದನ, ಕರುಗಳು ಮಾಡ್ಬೇಕಾ ಬೇಡ ಅದೊಂದು ಪ್ರಶ್ನೆ. ಮಂಡ್ಯನಲ್ಲಿ ನನಗೆ ಉತ್ತರ ಸಿಕ್ಕಿದ್ರೆ ಕರುಗಳ race ಮಾಡ್ಬೇಕಂತ ನಾನೇ ಹೇಳಿದ್ದು. ಇವತ್ತು ಊರೂರ್ಕ ಎಲ್ಲ ಮಾಡ್ತಾವ್ರೆ, ಸಂತೋಷ. ಯಾವ race ಮಾಡ್ರು 101 ರೂಪಾಯಿ. 101 ರೂಪಾಯಿ ಏನಂತಂದ್ರೆ ಅಲ್ಲಿ ಬರೋ ಬಸಪ್ಪನ್ಕ ಸಪ್ಳಮ್ಮನ್ಕೆ ಸೇರ್ಬೇಕು. ಅದನ್ನು ನಾನು ಮುಟ್ಟಲ್ಲ, ಎಲ್ಲಡಿಕೆನಾಗ ಇಕ್ಕೊಡ್ರಿ. ಯಾರೋ ಕೆಲವರೆಲ್ಲ ಹೇಳೋರಲ್ಲ, ಮೂಟಿಗಳಲ್ಲಿ ಕಳ್ಸಿರೋರು ಯಾರೋ, ನನ್ನ ಅಕೌಂಟ್ಗಳು ಕಳ್ಸಿರೋರು ಯಾರೋ ಅಲ್ಲಪ್ಪ. ಅದ್ರಕ ಏನಣ್ಣ ಹೋದ ವರ್ಷನೇ ಅನೌನ್ಸ್ ಮಾಡಿದ್ದೀನಿ. ಅಂಥ ಕಾಲದಾಗೂ ಕಷ್ಟ ಕಾಲದಾಗ ಅದು ಏನೇನು ಬಾಧೆ ಬಿದ್ದೆ ಭಗವಂತನ ಒಬ್ಬನಿಗೆ ಗೊತ್ತು. ಮಾತಾಡ್ಲಿ, ನಮ್ಮ ಕೆಲಸ ಮಾತಾಡ್ಬೇಕಷ್ಟೇ ಅಂತ ಸೊಳ್ಳೆಗೂ ಹೋಲಿಸ್ಬಾರ್ದು. ಯಾಕಂದ್ರೆ ಸೊಳ್ಳೆಗೆ 7 ದಿನ ಬದುಕು ಅಧಿಕಾರ ಭಗವಂತನ ಕೊಟ್ಟವನೆ, ಅವ್ರು ಅದಕ್ಕೂ ಅರ್ಹರಲ್ಲ. ಇಂಥ ಶುಭ ಸಂದರ್ಭದಲ್ಲಿ ಅದು ಎತ್ಕೊಂಡಿದ್ಕ ಆಲ್ರೆಡಿ ನೋಡಿದ್ರಲ್ಲ ಗಂಜಲ ಕುಡ್ದಿದ್ದು ವಿಡಿಯೋ ಮಾಡಿದ್ದೀರಲ್ಲ, ಅದೇ ಪ್ರಶ್ನೆ ಎಷ್ಟು ಸಲ ನಾನು ಅದು ವಿಡಿಯೋಗಳಲ್ಲಿ ಗಂಜಲ ಅಂತ ಬಳಸಿದಾಗ ಅದನ್ನ ಹಾಕ್ಬಿಡ್ರಿ, ಆ ಗಂಜಲ ಕುಡ್ದಿರೋದು ಎಲ್ಲ ಕೆಲವ್ರು ತೋರಿಸಿರಲ್ಲ ನಾನು. ಅದಕ್ಕೆ ಶುದ್ಧ ಮಾಡ್ಕೊಳ್ಬೇಕಲ್ಲ ನಾವು, ಒಂದು ಮನೆ ಶುದ್ಧೀಕರಣೆ ಮಾಡ್ಬೇಕಾದ್ರೆ ಗಂಜಲ ತಾನೇ ಯೂಸ್ ಮಾಡೋದು. ಅದಕ್ಕೆ ಕೈಯಲ್ಲಿ ಜಗ್ಗೇಶಣ್ಣ ಹೇಳ್ತಾರಲ್ಲ, ಕಿಸಿಯಕ್ಕಾಗ್ದಿರ ಇರೋನು ಅಂತ ಅಲ್ವಾ, ಕಾರ್ಯರೂಪದಲ್ಲಿ ತೋರ್ಸ್ಬೇಕು ನಾವು. ಅದ್ರಕ ಎಲ್ರಿಗೂ ಗೊತ್ತು, ಇಲ್ಲಿ ಏನಾದರೂ ಮನಸ್ಸಲ್ಲಿ ಕೂಡ ಕೆಟ್ಟದ್ದು ಬಯಸಿದ್ರೆ ಸರ್ವನಾಶನ. ಇದು ನಾನು ಎಲ್ಲಿನೂ ಹೇಳಿಲ್ಲ, ಎಲ್ಲಿನೂ ಬಯಸ್ಕೊಡ್ದು. ಇದು ಬಸಪ್ಪನ ಉಳ್ಸೋದಕ್ಕೋಸ್ಕರ ಮಾಡ್ತಾ ಇರೋದು, ನನ್ನ ಮನೆಗೆ ನಾನು ಮಾಡ್ಕೊಳ್ತಾ ಇಲ್ಲ. ಮಾಡಿದ್ದೀನಣ್ಣ, ನೀವೇ ಹೇಳ್ಬೇಕು, ನೀವೇ ಹೇಳ್ಬೇಕು ಜನಗಳು.
ಎಲ್ಲೂ ಇಲ್ಲ, ಎಲ್ಲೂ ಎಲ್ಲೂ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ.
ಅದ್ರಕ್ಕ ಕಮೆಂಟಲ್ಲಿ ಹೇಳ್ಬೋದು, ಯಾರೋ ಹೇಳ್ತಾರೆ Hallikar ವಾಡಿ ಯಾರು ಕೊಟ್ಟಿದ್ದ, ನಾನು ಬೋರ್ಡ್ ಹಾಕೊಂಡಿದ್ದಲ್ಲ, ಜನಗಳು ಕೊಟ್ಟಿರೋದು ಅಭಿಮಾನದಿಂದ. ಅದಕ್ಕೆ ನಾನು ಸಾಯೋವರ್ಗೂನು ಅದಕ್ಕೆ ಏನ್ ಮಾಡ್ಬೇಕು ನಾನು ಮಾಡ್ತೀನಿ. ನಮ್ ತಾತನ ಕಟ್ಟಿದ್ದ hori, ನಮ್ಮ ಅಪ್ಪನ ಕಟ್ಟಿದ್ದ ನಾಟಿ ದನ ಅಂತ ಕಟ್ಟಿದ್ರು, Hallikar hori ಅಂತ ಕಟ್ಟಿಲ್ಲ. ಇವತ್ತು ಎಲ್ಲಾ ಭಾಗದಾಗರು race ಮಾಡ್ತಾವ್ರೆ, Hallikar race ಅಂತ ಮಾಡಿಲ್ಲ ಅಲ್ವಾ? Hallikar race, Hallikar ಉಳಿಸಿ, Hallikar ಬೆಳೆಸಿ, ಜೈ Hallikar ಅಲ್ವಾ? ಇದೇ ಮಾಡ್ಬೇಕು. ಆ ಸೊಳ್ಳೆಕ್ಕೂ ಹೋಲ್ಸಲ್ಲ, ಆ ಕ್ರಿಯೇಟಿವ್ಗಳ್ಕ ಕ್ರಿಯೇಷನ್ ಏನ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ.
ಕಿಮಿ ಕೀಟಗಳು, ಕಿಮಿ ಕೀಟ.
ಅದಕ್ಕೂ ಇಲ್ಲಪ್ಪ, ಅವಕನಾರಷ್ಟು ಗೌರವ ಐತೆ, ಅದಕ್ಕೂ ಅದಕ್ಕೂ ಇಲ್ಲ. ಭಗವಂತನ ಸೃಷ್ಟಿ ಮಾಡಿರೋ ಸೃಷ್ಟಿನಲ್ಲಿ ಯಾವುದಕ್ಕೂ ಲಗತ್ತಿಲ್ಲ, ಅದು ಬಿಡು ಅಂತ ಅಂದವಾಗ ಅಂತ ವರ್ಗ ಉತ್ತರ ನಮ್ಮ ಕೆಲಸ ಅಲ್ವಾ? ಸಹಕಾರ ಮಾಡ್ರಿ, ಎಲ್ಲಾರ್ಗೂ ಕೈ ಎತ್ತಿ ಮಗ್ತಾ ಇದ್ದೀನಿ, ಸಹಕಾರ ಮಾಡ್ರಿ. ಅರ್ಥ ಆಯ್ತಾ? ಸ್ಟೇಜೇ ಒಡ್ಸ್ಬೇಕು ಅಂತಿದ್ದೆ, ಆಗಲ್ಲ. ಆತದ ಒಂದು ಊರವ್ರು ಏಕ ಬಿಟ್ರೆ ಮುಗ್ದೋಯ್ತು. ಇವತ್ತು ಊರಲ್ಲ, ಇಡೀ Karnataka ಬರೋದು. ಅದಕ್ಕ ಜಾಗನೂನು ಸಪ್ಳಮ್ಮನ ದಿಣ್ಣೆ, ತೊರ್ನಳ್ಳಿ, maluru ತಾಲೂಕು, ಹೊಸಕೋಟೆಯಿಂದ 11 ಕಿಲೋಮೀಟ್ರಪ್ಪ. ಅದೆಲ್ಲ ಅಲ್ಲಿ ಕೆಲಸಗಳು ನಡೀತಾ ಇರ್ತದೆ. ವಾಲಂಟ್ರಿಯಾಗಿ ಬಂದ್ ಮಾಡ್ಬೇಕು ನೀವು ಅಲ್ಲಿ ಕೆಲಸಗಳು. ಯಾವುದೇ ಊರವ್ರು, ನಾನು ಒಂದು ಊರವ್ರು ಅಂತ ಮೆನ್ಷನ್ ಮಾಡಲ್ಲ, ಎಲ್ರೂ ನಮ್ಮವ್ರೆ, ಹೌದಾ? ಎಲ್ರಿಗೂ ಕೈ ಎತ್ತು ಮೊಕ್ತಾ ಇದ್ದೀನಿ. ಅಷ್ಟರಲ್ಲಿ ಮಂಡ್ಯಕ್ಕೆ ಒಂದಿನ ಬರ್ತೀನಿ. ಆ ಬಂದ ದಿನ ಎಲ್ಲ ಸಹಕಾರ ಮಾಡ್ರಿ, ಸಾರ್ವಜನಿಕರ್ಕ ತೊಂದರೆ ಆಗಬಾರ್ದು. ರೋಡಲ್ಲಿ ಹೋಗೋರ್ನೆಲ್ಲ ಕರ್ದು ಕರ್ದು ಕರೀತಾ ಇದ್ರಂತೆ, ಬನ್ರಿ ಬನ್ರಿ ಸಭೆ ಸಭೆ ಅಂತ. ಅದ್ರ ಉತ್ತರ ನಮ್ಮದು ಕೊಡಬೇಕು ಅನ್ನೋದಕ್ಕೊಂದೇ ಕೊಡೋ, ಅವ್ರ ಉತ್ತರ ಕೊಡಕ್ಕಲ್ಲ, ನಮ್ಮ Hallikar race ಕರುಗಳ ರೇಸ್ಕ ನನಗೆ ಉತ್ತರ ಸಿಕ್ಬೇಕು. ಏನಣ್ಣ?
ಅವರು ಕರೆದ್ ಮಾಡ್ಲಿ, ನೀವು ಕರೆದೇನೆ ಮಾಡಲ್ಲ ಅಂತ ಬಿಡೋಣ.
ಜೈ Hallikar.
ಜೈ.
ಹ್ಮ್.